ನೀವು ಯಾವುದೇ ವಸ್ತುವನ್ನು Puppet show ಆಗಿ ಬದಲಾಯಿಸಬಹುದು ಎಂದು ನಿಮಗೆ ತಿಳಿದಿದೆಯೇ?
हाय दोस्तों।
हेलो हेलो,
हाँ? तुम्हारा क्या नाम है?
मेरा नाम है आरू।
वाह,
<laughs> आपका क्या नाम है?
मेरा नाम है सुक्कू।
ओ सुक्कू, मुझे बहुत भूख लगी है, क्या मुझे कुछ खाने को मिल सकता है?
हाँ, मैं एक आंटी को बुलाता हूँ।
हाँ हाँ, आंटी, ओ सेब।
आंटी, सेब ले लो, सेब सेब ले लो।
आंटी मुझे सेब खिलाइए ना प्लीज।
हाँ, मेरे पास ना बहुत मीठे मीठे सेब है,
ओह, मुझे एक दे दीजिए ना प्लीज।
मैं अभी लेकर आती हूँ।
हाँ हाँ।
अरे ये सेब की बात किसने कही? आ, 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 आ। मुझे लगता है मुझे भी भूख लग रही है। कहीं तुम तो सेब नहीं? अरे कहीं तुम तो सेब नहीं?
नहीं, मैं तो भाग रहा हूँ।
अरे इसको पकड़ो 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 पकड़ो।
ಹೀಗೆಯೇ ನಮ್ಮ ಸುತ್ತಮುತ್ತಲೂ ಸಿಗುವ ವಸ್ತುಗಳಿಂದ ನಾವು ಪಪೆಟ್ಗಳನ್ನು ಮಾಡೋಣ. ಹೇಗೆಂದರೆ ಸಾಕ್ಸ್ನ ಮೇಲೆ ಕಾಗದದ ಕಣ್ಣುಗಳನ್ನು, ಉಣ್ಣೆಯಿಂದ ಕೂದಲನ್ನು ಮಾಡುವ ಮೂಲಕ ನೀವು ಒಂದು ಪಪೆಟ್ ಅನ್ನು ಮಾಡಬಹುದು. ಕೆಲವು ಮರದ ಕಡ್ಡಿಗಳನ್ನು ಉಣ್ಣೆಯೊಂದಿಗೆ ಜೋಡಿಸಿ ಅದರ ಮೇಲೆ ಮುಖ ಮಾಡಿ ಒಂದು ವಿಶೇಷವಾದ ಪಪೆಟ್ ಅನ್ನು ತಯಾರಿಸಬಹುದು. ಮತ್ತು ನಮ್ಮ ಸುತ್ತಲೂ ಸಿಗುವ ವಸ್ತುಗಳ ಮೇಲೆ ಕಣ್ಣು ಮತ್ತು ಬಾಯಿಯನ್ನು ಹಾಕುವ ಮೂಲಕ ನೀವು ಯಾವುದೇ ವಸ್ತುವನ್ನು ಪಪೆಟ್ ಆಗಿ ಪರಿವರ್ತಿಸಬಹುದು. Puppet show ಮಾಡಲು ಅದರಲ್ಲಿ ಕೆಲವು ವಿಷಯಗಳಿರುವುದು ಅವಶ್ಯಕವಾಗಿರುತ್ತದೆ. 1. ಕಥೆ. ಪಪೆಟ್ ಶೋನ ಮೂಲಕ ನೀವು ಯಾವ ಕಥೆಯನ್ನು ಹೇಳಲು ಬಯಸುತ್ತೀರಿ? 2. ಧ್ವನಿ. ಪಪೆಟ್ಗೆ ತನ್ನದೇ ಆದ ಧ್ವನಿ ಇರುವುದಿಲ್ಲ, ಆದರೆ ನೀವು ಅದರ ಧ್ವನಿಯಾಗಬಹುದು. ಹೇಗೆ? ನಿಮ್ಮ ಧ್ವನಿಯ ಏರಿಳಿತದ ಮೂಲಕ, ಧ್ವನಿಯನ್ನು ಬದಲಾಯಿಸುವ ಮೂಲಕ ಮತ್ತು ಮೃದುವಾದ ಹಾಗೂ ಗಡಸಾದ ಧ್ವನಿಯಲ್ಲಿ ಮಾತನಾಡುವ ಮೂಲಕ ಧ್ವನಿಯಾಗಬಹುದು. 3. ಪಪೆಟ್ ಅನ್ನು ಚಲಿಸುವುದು. ಅದರ ಚಲನೆಯನ್ನು ಮಾಡುವ ಮೂಲಕ ನೀವು ಅದನ್ನು ಹೆಚ್ಚು ಜೀವಂತಗೊಳಿಸಬಹುದು. ನೀವು ಪಪೆಟ್ ಅನ್ನು ಅಲುಗಾಡಿಸುತ್ತಾ ಅದಕ್ಕೆ ಜೀವ ತುಂಬಬಹುದು. ಇದೇ ನಿಮ್ಮ ಸವಾಲು. ಮೊದಲಿಗೆ ನಿಮ್ಮ ಸುತ್ತಮುತ್ತ ಇರುವ ವಸ್ತುಗಳನ್ನು ಬಳಸಿಕೊಂಡು ಒಂದು ಪಪೆಟ್ ಅನ್ನು ತಯಾರಿಸಿ. ನಂತರ ನಿಮ್ಮ ಸ್ನೇಹಿತರ ಗುಂಪನ್ನು ಒಟ್ಟುಗೂಡಿಸಿ ಯಾವುದಾದರೂ ಭಾಷೆಯಲ್ಲಿ ಒಂದು Puppet show ಮಾಡಿ. Pratham ಕ್ರಿಯೇಟಿವಿಟಿ ಕ್ಲಬ್ ಸಬ್ಮಿಷನ್ ಪೋರ್ಟಲ್ನಲ್ಲಿ ನಿಮ್ಮ ವಿಡಿಯೋಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಪಪೆಟ್ ಶೋಗಾಗಿ ನಾವು ಕಾಯುತ್ತಿರುತ್ತೇವೆ.